ಎಲ್ರಿಗೂ ನಮಸ್ಕಾರ. ಇವತ್ತು ನಾರ್ತ್ ಕರ್ನಾಟಕದ ಸ್ಪೆಷಲ್ ಒಂದು ಬ್ರೇಕ್ಫಾಸ್ಟ್ ಇದೆ, ಅದು ತಾಲಿಪೆಟ್ಟು ಅಂಥೇಳಿ. ಅದನ್ನು ಮಾಡೋದು ನೋಡೋಣ. ತಾಲಿಪೆಟ್ಟು ಮಾಡಲಿಕ್ಕೆ ಒಂದು ಬೌಲ್ ಜೋಳದ ಹಿಟ್ಟು, ಒಂದು ಬೌಲ್ ಕಡಲೆ ಹಿಟ್ಟು, ಒಂದು ಬೌಲ್ ಅಕ್ಕಿ ಹಿಟ್ಟು, ಒಂದು ಬೌಲ್ ಗೋಧಿ ಹಿಟ್ಟು ಮತ್ತು ಒಂದು ಬೌಲ್ ನಾನು ಮಾಡಿರೋ ಅಕ್ಕಿ ಅನ್ನ ಅನ್ನ ಇದೆಯಲ್ಲ ಅದನ್ನು ತೊಗೊಂಡಿದ್ದೇನೆ. ನಾನು ನಿನ್ನೆ ಅನ್ನ ತೊಗೊಂಡಿದ್ದೇನೆ. ಇದನ್ನು ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳೋದು. ತರಕಾರಿ ಏನೇನು ಬೇಕು ಅಂದರೆ ಈರುಳ್ಳಿ ಈರುಳ್ಳಿ ನೀವು ನಮ್ಮ ರೆಗ್ಯುಲರ್ ಈರುಳ್ಳಿ ಆಗ್ಬೋದು. ನನ್ನ ಹತ್ರ ಈಗ ಹಸಿ ಈರುಳ್ಳಿ ಅಂದರೆ ಸ್ಪ್ರಿಂಗ್ ಆನಿಯನ್ ಇತ್ತು, ಅದನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಇಲ್ಲಾಂದರೆ ನೀವು ನಮ್ಮ ನಾರ್ಮಲ್ ಈರುಳ್ಳಿನೇ ಒಂದು ಎರಡು ಈರುಳ್ಳಿ ಬೇಕು, ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಕ್ಯಾರೆಟ್ ಸರಿಯಾಗಿ ಸ್ಕಿನ್ ತೆಗೆದು ತೊಳೆದು ಗ್ರೇಟ್ ಮಾಡಿ ಇಟ್ಕೊಳ್ಳಿಕ್ಕೆ, ಮತ್ತು ಒಂದಿಷ್ಟು ಕರಿಬೇವು ನಿಮಗೆ ಹೇಗೆ ಬೇಕು ಹಾಗೆ, ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೇನೆ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ಮತ್ತು ಜೀರಿಗೆ, ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಮತ್ತು ನಾನು ಒಂದು ಸೌತೆಕಾಯಿ ತುರಿದಿಟ್ಕೊಂಡಿದ್ದೇನೆ. ಮತ್ತು ಮಾಡುವಾಗ ತವೆಯಲ್ಲಿ ಹಾಕಿ ಬೇಯಿಸುವಾಗ ಅದಕ್ಕೆ ಎಣ್ಣೆ ಬೇಕು. ಎಣ್ಣೆ ಅಥವಾ ನೀವು ಬೆಣ್ಣೆ ಯಾವುದು ಯೂಸ್ ಮಾಡ್ಕೋಬೋದು. ನಾನು ಮನೆಯಲ್ಲಿ ಯಾವುದು ಎಣ್ಣೆ ಯೂಸ್ ಮಾಡ್ತೀನಿ, ನಾನು ಇವಾಗ ಕಡಲೆ ಎಣ್ಣೆ ಯೂಸ್ ಮಾಡೋದು. ನಮ್ಮ ಮನೇಲಿ ನಾವು ಕಡಲೆ ಎಣ್ಣೆ ಅಥವಾ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡೋದು. ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಇಂಪಾರ್ಟೆಂಟ್ ಏನಂದರೆ, ನಾವು ಅದು ಮಾಡಲಿಕ್ಕೆ ನೀವು ಐದರ್ ಬಬ ಬಟರ್ ಶೀಟ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ನಾವು ಆ್ಯಕ್ಚುಲಿ ಮನೇಲಿ ಏನಂದರೆ ಕಾಟನ್ ಬಟ್ಟೆ ಯೂಸ್ ಮಾಡ್ತೀವಿ. ಅದಕ್ಕೊಂದು ಎಕ್ಸ್ಕ್ಲೂಸಿವ್ ಬಟ್ಟೆ ಇಟ್ಟಿರ್ತೇವೆ. ಆ ಬಟ್ಟೆ ಮೇಲೆ ತಟ್ಟಲಿಕ್ಕೆ ಬಟ್ಟೆ ತೊಯ್ಸ್ಬಿಟ್ಟು ತಟ್ಟಿ ತವೆಗೆ ಹಾಕೋದು ಈಸಿಯಾಗಿ ಆಗ್ತದೆ ಅದು ಆ್ಯಕ್ಚುಲಿ. ಸೊ ನಾನು ಅದಕ್ಕೊಂದು ಸಪ್ರೇಟ್ ಒಂದು ನೀರಲ್ಲಿ, ಕುಡಿಯೋ ನೀರಲ್ಲಿ ಒಂದು ಸ್ವಚ್ಛವಾಗಿ ಇಟ್ಟಿರುವಂಥ ಒಂದು ಬಟ್ಟೆ ಇದೆ. ಅಂದರೆ ನಾನು ಆ್ಯಕ್ಚುಲಿ ಒಂದು ಹ್ಯಾಂಕಿ ಅದಕ್ಕಂತಲೇ ಇಟ್ಟಿರ್ತೇನೆ. ಸೊ ಈಗ ಹೇಗೆ ಮಾಡೋದು ನೋಡೋಣ. ಇವಾಗ ನಾನು ಇದನ್ನು ಅನ್ನ ಅನ್ನನ ಮಿಕ್ಸಿ ಮಾಡ್ಕೊಂಬರ್ತೇನೆ. ಮಿನಿಮಮ್ ನೀರು ಹಾಕಿ ಫಸ್ಟ್ ಮಿಕ್ಸಿ ಮಾಡ್ಕೊಂಬಂದು ಅದೇ ಇದರಲ್ಲಿ ಫಸ್ಟ್ ಹಿಟ್ಟು ಕಲಸೋದು, ಬಾಕಿ ತರಕಾರಿ ಎಲ್ಲ ಹಾಕಿ ಕಲಸೋದು, ಆಮೇಲೆ ಬೇಕಿದ್ರೆ ನೀರು ಹಾಕೋಬೇಕು ಹಾಗೆ. ಸೊ ಇವಾಗ ಇನ್ನೊಂದು ಹೇಳ್ ಏನೇ ಅಂದರೆ, ಇನ್ ಕೇಸ್ ನಿಮ್ಮ ಹತ್ರ ಇದರಲ್ಲಿ ಯಾವುದೋ ಹಿಟ್ಟಿಲ್ಲ ಅಥವಾ ಬೇಡ ಅಂತ ಅನ್ಸಿದ್ರೆ, ಫಾರ್ ಎಕ್ಸಾಂಪಲ್ ನಾನು ಕಡಲೆ ಹಿಟ್ಟು ಬೇಡ ಬಿಡಿ, ಇಲ್ಲ ನನಗೆ ಜೋಳದ ಹಿಟ್ಟಿಲ್ಲ ಬಿಡಿ, ಯಾವುದಾದ್ರೂ ಜೋಳದ ಹಿಟ್ಟಿಲ್ಲ ಅಂದರೆ ಬಿಡಿ, ಅಥವಾ ಗೋಧಿ ಹಿಟ್ಟು ನನಗೆ ಬೇಡ ಅನ್ಸಿದ್ರೆ ಬಿಡಿ, ಯಾವುದಾದ್ರೂ ಒಂದು ಐಟಮು ಇಲ್ಲದೆ ಹೋದರೂ ಪರವಾಗಿಲ್ಲ, ಮಾಡ್ಕೋಬೋದು. ಈಗ ನಮಗೆ ಕೆಲವರು ರೈಸ್ ಬೇಡ ಹೇಳ್ತಾರೆ, ರೈಸ್ ಮಾಡಿರೋದು ಬೇಡ, ಹಾಗೆ ಬೇರೆ ಹಿಟ್ಟು ಯೂಸ್ ಮಾಡ್ಕೊಂಡು ಮಾಡ್ಬೋದು. ನಿಮ್ಮತ್ರ ಇದೆಲ್ಲ ಹಿಟ್ಟು ಹಾಕಿ ನಾನು ಹೇಳೋ ಪ್ರೋ ಇದರಲ್ಲಿ ಮಾಡಿದ್ರೆ ತುಂಬ ಟೇಸ್ಟ್ ಆಗ್ತದೆ ಅಷ್ಟೇ. ಇಲ್ಲದೆ ಹೋದರೂ ಕೂಡ ಪರವಾಗಿಲ್ಲ, ಅದು ಅದು ಓವರಾಲ್ ಅದು ಬೇರೆ ತರಕಾರಿ ಎಲ್ಲ ನಾವು ಹಾಕೋದ್ರಿಂದ ತುಂಬ ಟೇಸ್ಟ್ ಆಗ್ತದೆ. ಸೊ ಈಗ ನಾನು ಇದಕ್ಕೆ ಶುಂಠಿ ಕೂಡ ಹಾಕ್ಕೋತೇನೆ, ಶುಂಠಿ ತುರಿದ್ಬಿಟ್ಟು ಹಾಕ್ಕೋತೇನೆ ಸ್ವಲ್ಪ. ಇದು ನಾನು ಯೂಸ್ ಮಾಡ್ತಿರೋ ಶುಂಠಿ, ಇದು ಮಾವಿನಕಾಯಿ ಶುಂಠಿ ಅಂತ ಹೇಳ್ತಾರೆ. ಇದು ಅಂದರೆ ಇದು ಹೀಗೆ ಒಡೆದಾಗ ಇದನ್ನು ಬಿಡಿಸಿದಾಗ ಅದು ಹಸಿ ಮಾವಿನಕಾಯಿ ವಾಸನೆ ಬರ್ತದೆ. ತುಂಬ ಹುಳಿ, ಸ್ವಲ್ಪ ಹುಳಿ ನೇಚರ್ ಥರ ಅನಿಸ್ತದೆ ನೋಡಲಿಕ್ಕೆ, ಟೇಸ್ಟಲ್ಲಿಲ್ಲ ಬಟ್ ಬಾಯಲ್ಲಿ ಆ ಥರ ಅನಿಸ್ತದೆ. ಸೊ ಇದನ್ನಂತೂ ನಾನು ತುರಿದು ಹಾಕೋತೇನೆ. ಇದು ಕೂಡ ಆಪ್ಷನಲ್. ಇವಾಗ ನೋಡಿ, ನಾನು ಹೇಳಿದ್ನಲ್ಲ ಕ್ಯಾರೆಟ್ ನಾನು ಸಣ್ಣದಾಗಿ ಕರಿಬೇವು ಹೆಚ್ಚಿಟ್ಕೊಂಡಿದ್ದೇನೆ, ಈರುಳ್ಳಿ, ಕೊತ್ತಂಬರಿ. ನಿಮಗೆ ಈ ಸದ್ ಫಾರ್ ಎಕ್ಸಾಂಪಲ್ ಕೊತ್ತಂಬರಿ ಮನೇಲಿಲ್ಲ, ತೊಂದರೆ ಇಲ್ಲ, ಅದು ಇಲ್ಲದೆ ಹೋದರೂ ಕೂಡ ಮಾಡ್ಕೋಬೋದು, ಆಯಿತಾ. ಸೊ ಇವಾಗ ನಾನು ಇದು ಮಿಕ್ಸಿ ಮಾಡ್ಕೊಂಬರ್ತೇನೆ. ಅದರೊಟ್ಟಿಗೆ ಶುಂಠಿ ತುರಿದಿರೋದನ್ನು ಕೂಡ ಅದರಲ್ಲೇ ಹಾಕ್ತೇನೆ. ಇವಾಗ ಈ ರೀತಿ ಮಿಕ್ಸಿ ಆಗಿದೆ. ನಾನೇನು ಇದಕ್ಕೆ ನೀರೇನು ಹಾಕಲಿಲ್ಲ. ಸೊ ಈಗ ಎಲ್ಲ ಹಿಟ್ಟು ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ. ಸೊ ಇವಾಗ ನಾನೇನು ಮಾಡೋದು, ಬೇರೆ ತರಕಾರಿಗಳು ಅಂದರೆ ನಾನು ಹೇಳಿದ್ನಲ್ಲ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಸಣ್ಣಗೆ ಹೆಚ್ಚಿರೋದು, ಕೊತ್ ಎಲ್ಲ ಅದನ್ನು ನಾನು ಒಂದು ಬಾರಿ ಮಿಕ್ಸ್ ಮಾಡ್ಕೊತೇನೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನನಗೆ ಎಷ್ಟು ನೀರು ಬೇಕು ಇದಕ್ಕೆ ಅವಾಗ ಹಾಕ್ಕೊಳ್ಳಿಕ್ಕೆ. ಮುಂಚೆ ಹಾಕ್ಕೊಂಬಿಟ್ರೆ, ಯಾಕಂದರೆ ತರಕಾರಿದೆಲ್ಲ ಅದರದ್ದೇ ಅದು ಸ್ವಲ್ಪ ನೀರು ಬಿಡ್ತದೆ, ಅದು ಅದರಲ್ಲಿರೋ ವಾಟರ್ ಕಂಟೆಂಟ್ ಎಲ್ಲ ಸ್ವಲ್ಪ ಇದು ಆಗುವಾಗ ಅಬ್ಸಾರ್ಬ್ ಆಗಿ ಹಿಟ್ಟು ಮೆತ್ತಗಾಗ್ತದೆ. ಆಮೇಲೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಿಟ್ಟು ಮಾಡಲಿ. ಈ ಈ ತಾಲಿಪೆಟ್ಟು ಐತಲ್ಲ, ಮಾಡಿ ಇಮಿಡಿಯೇಟಾಗಿ ತಿನ್ನೋದು. ಅಂದರೆ ಮಧ್ಯಾಹ್ನ ಹಿಟ್ಟು ತಿಂತೇನೆ ಅಂದರೆ ಅಷ್ಟು ಚೆನ್ನಾಗಿರಲ್ಲ, ಬಿಸಿ ಬಿಸಿದೇ ಚೆನ್ನಾಗಿರ್ತದೆ ಇದು. ಅಂದರೆ ಯಾಕೆ ಅಂದರೆ ತರಕಾರಿ ಇಟ್ಟಿರೋದ್ರ, ತರಕಾರಿ ಹಾಕಿರೋದ್ರಿಂದ ಅದು ತರಕಾರಿ ನೀರು ಹೊಡಿತದೆ ಆಮೇಲೆ. ಸೊ ಹಾಗಾಗಿ ಅಷ್ಟು ಚೆನ್ನಾಗಿರಲ್ಲ, ಆದಷ್ಟು ಬಿಸಿದೇ ಮಾಡ್ಕೊಂಡು ತಿನ್ನಿ. ಈಗ ಹಸಿ ಮೆಣಸಿನ್ಕಾಯಿ ಇಲ್ಲ ಅಂತಿಕೊಂಡು ಕೆಂಪು ಕೆಂಪು ಖಾರದ ಪುಡಿ ಎಲ್ಲ ಅಷ್ಟು ಹಾಕಬೇಡಿ, ಅಷ್ಟು ಚೆನ್ನಾಗಾಗಲ್ಲ. ಇಲ್ಲದೆ ಹೋದರೂ ಪರವಾಗಿಲ್ಲ, ಹಸಿಮೆಣ್ಸಿನ್ಕಾಯಿ ಇಲ್ಲದೆ ಹೋದರೂ ಪರವಾಗಿಲ್ಲ, ಬೇರೆ ಚಟ್ನಿ ಇದರೊಟ್ಟಿಗೆ ತಿನ್ಬೋದು. ಮತ್ತು ಹಿಟ್ಟುಗಳಂದರೆ ನೀವು ರಾಗಿ ಹಿಟ್ಟು ಅಂಥದ್ದೆಲ್ಲ ಹಾಕಲಿಕ್ಕಿಲ್ಲ. ರಾಗಿ ಹಿಟ್ಟು ಹಾಕಿದ್ರೆ ಅದು ಕಲರ್ ಫುಲ್ ಚೇಂಜ್ ಆಗಿಬಿಡ್ತದೆ. ರಾಗಿ ಹಿಟ್ಟು ಸ್ವಲ್ಪ ಕಲರ್ ಡಾರ್ಕ್ ಅಲ್ವಾ, ಸೊ ಹಾಗಾಗಿ ರಾಗಿ ಹಿಟ್ಟು ಯೂಸ್ ಮಾಡ್ತಿಲ್ಲ. ಬಾಕಿ ಎಲ್ಲ ಹಿಟ್ಟುಗಳು ಯೂಸ್ ಮಾಡ್ತಾಯಿದ್ದೀನಿ. ಬೇರೆ ರಾಗಿ ಹಿಟ್ಟು, ಸಜ್ಜಿ ಹಿಟ್ಟು ಎರಡು ಯೂಸ್ ಮಾಡ್ತಿಲ್ಲ ನಾನು. ಸಜ್ಜಿ ಹಿಟ್ಟು ಕೂಡ ಸ್ವಲ್ಪ ಡಾರ್ಕ್. ಸೊ ಇದು ಕಣ್ ನೋಡುವಾಗ ಅದ್ರದ್ದು ಏನೋ I don't know somehow ಅದನ್ನು ಯೂಸ್ ಮಾಡಲ್ಲ ಇದರಲ್ಲಿ, ಮೋಸ್ಟ್ಲಿ because of colour ಇರಬಹುದು, ಅದು ಕಲರ್ ಚೇಂಜ್ ಮಾಡ್ತದೆ ಆ್ಯಕ್ಚುಲಿ. ಸೊ ಇವಾಗ ನಾನು ನೀರು ಮಿಕ್ಸ್ ಮಾಡ್ಕೋತೇನೆ, ಎಷ್ಟು ಬೇಕಷ್ಟು ನೀರು. ಇನ್ ಕೇಸ್ ಏನಾದರೂ ಮಜ್ಜಿಗೆ, ಹುಳಿ ಮಜ್ಜಿಗೆ ಇದ್ದರೂ ಇದರಲ್ಲಿ ಹಾಕ್ಕೊಂಡು ಕಲಿಸ್ಕೋಬೋದು, ಏನು ತೊಂದರೆ ಇಲ್ಲ. ಜೀರಿಗೆ, ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ನಾನು ಅರ್ಶಿನ ಪುಡಿ, ಸಾಂಬಾರು ಪುಡಿ ಏನು ಹಾಕಲ್ಲ ಇದಕ್ಕೆ.
ಮಿದಿಯೋದಂತೇನಿಲ್ಲ ಇದಕ್ಕೆ, ನೀಟಾಗಿ ಕಲಿಸ್ಬೇಕಷ್ಟೇ. ಒಂದು ಸತಿ ನೀಟಾಗಿ ಕಲಸಿ, ಯಾಕೆ ಪ್ರೆಸ್ ಮಾಡಿ ಒಂದು ಸತಿ ಮಿದಿಯೋದಂದರೆ ಆ ತರಕಾರಿ ಒಳಗಿಂದು ಎಲ್ಲ ಮಾಯ್ಶ್ಚರ್ ಕಂಟೆಂಟ್ ನೀಟಾಗಿ ಇದಾಗಲಿ, ಅಬ್ಸಾರ್ಬ್ ಆಗಿ ಹಿಟ್ಟಲ್ಲಿ ಅಬ್ಸಾರ್ಬ್ ಆಗಿ ಚೆನ್ನಾಗಾಗಲಿ ಅಂತಷ್ಟೇ. ನಾದೋದಂತೇನಿಲ್ಲ ಇದಕ್ಕೆ. ಈಗ ನೀರೆಲ್ಲ ಒಟ್ಟು ಮಾಡಿ ಒಂದು ಫೈವ್ ಮಿನಿಟ್ಸ್ ಇಟ್ಟರೆ ಸಾಕು. ತುಂಬ ಅರ್ಧ ಗಂಟೆ ಒಂದು ಗಂಟೆ ಎಲ್ಲ ಏನು ಬೇಡ ಇದಕ್ಕೆ. ಇವಾಗ ಈ ಬಟ್ಟೆನ ಒಂದು ಕಾಟನ್ ಬಟ್ಟೆ, ಕ್ಲೀನಾಗಿರೋ ಕಾಟನ್ ಬಟ್ಟೆ ನೀರಲ್ಲಿ ಸರಿಯಾಗಿ ನೆನೆಸ್ಕೊಂಡು ಹಿಂಡ್ಕೊಂಡು ಮಾಡ್ಕೊಳ್ಳೋದು. ನಾನು ಸುಮಾರು ಒಂದು ಈ ಈ ಹದಕ್ಕೆ ಒಂದು ಉಂಡೆ ತೊಗೊಂಡಿದ್ದೇನೆ ಕಲಸಿರೋ ಹಿಟ್ಟು. ಅದನ್ನು ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ತಾ ಹೋಗೋದು. ನಾನು ಬದಿಗೆ ಅಲ್ಲಿ ತವೆ ಬಿಸಿ ಇಟ್ಟಿದ್ದೇನೆ. ತವೆ ನಾನ್ ಸ್ಟಿಕ್ ತವೆ ಅಲ್ಲ, ನಮ್ಮ ಕಾಸ್ಟ್ ಐರನ್ ತವೆ, ಕೆಬ್ಬಣದ ತವೆ ಆಯಿತಾ. ನಾವು ರೊಟ್ಟಿ ಚಪಾತಿಗೆ ಏನು ಯೂಸ್ ಮಾಡ್ತೀನಿ ನಾನು ಅದನ್ನೇ ಯೂಸ್ ಮಾಡೋದು. ಸೊ ಅದನ್ನ ಇಟ್ಟಿದ್ದೀನಿ, ಬಿಸಿಗೆ ಇಟ್ಟಿದ್ದೇನೆ. ಒಂದು ಹದಕ್ಕೆ ಈಕ್ವಲ್ ಆಗಿ ಸ್ಪ್ರೆಡ್ ಮಾಡಿಕೊಂಡು ಕೈಯಿಂದನೇ ಸ್ಪ್ರೆಡ್ ಮಾಡಲಿಕ್ಕೆ, ಇದಕ್ಕೇನು ಲಟ್ಟಣಿಗೆ ಎಲ್ಲ ಬೇಡ, ಯೂಸ್ ಮಾಡಲಿಕ್ಕೂ ಆಗಲ್ಲ. ಸೊ ಈಗ ಮಾಡಿ ಇದನ್ನು ತವೆಗೆ ಹಾಕಲಿಕ್ಕೆ. ಈಗ ತವೆ ಕಾದಿದೆ, ಈಸಿಯಾಗಿ ಬಂದುಬಿಡ್ತದೆ, ಏನು ಕಷ್ಟ ಇಲ್ಲ ಅದಕ್ಕೆ ಆಯಿತಾ. ಇವಾಗ ನಾನು ಇನ್ನು ಒಂದು ಮಿನಿಟ್ ಮುಚ್ಚಿಡ್ತೇನೆ, ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಬೋದು, ಇಲ್ಲ ಹಾಗೇನೂ ಕೂಡ ಬೇಯಿಸ್ಬೋದು, ಏನು ತೊಂದರೆ ಇಲ್ಲ. ಬಟ್ ನನಗೇನೆಂದರೆ ಒಂದು ಸೈಡ್ ಕ್ರಿಸ್ಪಿ ಬೇಕು, ಅದು ಒಂದು ಒಳಗಡೆ ಮೆತ್ತಗಿರಬೇಕು ಹಾಗೆ. ಸೊ ಅದಕ್ಕೋಸ್ಕರ ನಾನು ಒಂದು ಒಂದು ಸೈಡ್ ಮುಚ್ಚಿ ಬೇಯಿಸೋದು, ಮತ್ತು ಇನ್ನೊಂದಕ್ಕೆ ಹಾಗೆ ಓಪನ್ ಇಟ್ಟು ಎಣ್ಣೆ ಬೆಣ್ಣೆ ಅಥವಾ ಎಣ್ಣೆ ಹಾಕಿ ಬೇಯಿಸೋದು. ಇವಾಗ ಇಷ್ಟು ಆಗಿದೆ ಅಲ್ಲ, ಸ್ವಲ್ಪ ಎಣ್ಣೆ ಹಾಕ್ತೇನೆ. ನೀವು ಬೆಣ್ಣೆ ಪ್ರಿಫರ್ ಮಾಡೋರು ಬೆಣ್ಣೆ ಕೂಡ ಹಾಕ್ಬೋದು, ಅದನ್ನು ಹಾಕಿ ತೋರಿಸ್ತೇನೆ ನಾನು.
ಇದು ಹೇಗೆ ಅಂದರೆ ಒಂದು ಹೊರಗಡೆ ಕ್ರಿಸ್ಪಿ ಇರ್ತದೆ, ಒಳಗಡೆ ತುಂಬ ಸಾಫ್ಟ್ ಆಗಿರ್ತದೆ. ಎಲ್ಲ ತರಕಾರಿ ಇರೋದ್ರಿಂದ ತುಂಬ ಚೆನ್ನಾಗಾಗ್ತದೆ. ಇದನ್ನು ನಾವು ಚಟ್ನಿ ಒಟ್ಟಿಗೆ ತಿನ್ಬೋದು, ಮೊಸರೊಟ್ಟಿಗೆ ತಿನ್ಬೋದು, ಇಲ್ಲ ಬರೀ ಹಾಗೆ ಬೆಣ್ಣೆ ಹಾಕ್ಕೊಂಡು ತಿನ್ಬೋದು. ಇಲ್ಲ ಕೆಲವೊಬ್ರು ಏನಾದರೂ ಏನಾದರೂ ನಮಗೆ ತರಕಾರಿ ಪಲ್ಯಗಳೇ ಬೇಕು ಅಂದರೆ ಅದರೊಟ್ಟಿಗೂ ಕೂಡ ತಿನ್ಬೋದು, ಏನೂ ತೊಂದರೆ ಇಲ್ಲ. ಇವಾಗ ನಾನು ಚಟ್ನಿ ಮಾಡಿದ್ದೇನೆ. ನಾನು ಚೂರು ಬೇಯಲಿ ತೆಗಿಲಿಕ್ಕೆ. ಇವಾಗ ಆಗಿದೆ, ನಾನು ತಟ್ಟೆಗೆ ತಕ್ಕೋತೇನೆ. ಈಗ ಇನ್ನೊಂದು ಮಾಡೋದು ತೋರಿಸ್ತೇನೆ. ಹೇಳಿದ್ನಲ್ಲ ಹೇಗೆ ಇದಂದರೆ ಒಂದು ತವೆ ನೀರಲ್ಲಿ ಸರಿಯಾಗಿ ಹಿಂಡ್ಕೋಬೇಕು. ಸ್ವಲ್ಪ ನೀರಿರಲಿ, ಕಂಪ್ಲೀಟ್ಲಿ ಹಿಂಡೋದು ಬೇಡ, ಅಂದರೆ ಅದು ಅದೇ ನೀರಿಂದನೇ ಅದು ತವೆಗೆ ಆರಾಮಾಗಿ ಇಳೀತದೆ. ಸೊ ಇವಾಗ ನಾನು ತೊಗೊಂಡಿದ್ದೇನೆ ಒಂದು ಉಂಡಿನ ಕಲಸಿರೋ ಹಿಟ್ಟು. ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋದು, ಒತ್ತಿ ಒತ್ತಿ. ಬೇಕಾದಾಗ ನೀರು ಕೈಗೆ ನೀರು ಹಚ್ಕೊಂಡು ಮತ್ತೆ ಸ್ಪ್ರೆಡ್ ಮಾಡೋದು. ತುಂಬ ತೆಳ್ಳಗೂ ಅಲ್ಲ, ನಾವು ಚಪಾತಿಗಿಂತ ಸ್ವಲ್ಪ ದಪ್ಪ. ಒಳಗಡೆ ತರಕಾರಿ ಇದೆಯಲ್ಲ, ಅದು ಬೇಯಬೇಕಲ್ಲ ನೀಟಾಗಿ, ಇಲ್ಲಾಂದರೆ ತುಂಬ ಗಟ್ಟಿ ಗಟ್ಟಿ ಆಗ್ತದೆ, ನೆನಪಿರಲಿ. ತುಂಬ ಈಸಿ ಮೆಥಡ್. ಫಸ್ಟ್ ಟೈಮ್ ನಿಮ್ಗೆ ಹಾಕುವಾಗ ಸ್ವಲ್ಪ ಇದು ಅನಿಸ್ಬೋದು, ಅಂದರೆ ಇದು ಎತ್ತಿ ಕರೆಕ್ಟ್ ಹಾಕೋ ಮೆಥಡ್ ಗೊತ್ತಾಗಬೇಕಷ್ಟೇ. ಸೊ ಇಲ್ಲದಿದ್ದರೆ ಇದು ತುಂಬ ಈಸಿಯಾಗಿ ಮಾಡುವಂಥದ್ದು. ಅಂದರೆ ಎಲ್ಲ ತರಕಾರಿ ಹೆಚ್ಚಿ ಎಲ್ಲ ಮಾಡುವಾಗ ಸ್ವಲ್ಪ ಟೈಮ್ ಹಿಡಿತದೆ. ಇವಾಗ ತವೆಗೆ ಹಾಕ್ಕೊಳ್ಳುವ. ಇವಾಗ ತವೆಗೆ ಹಾಕ್ಕೊಳ್ಳಿಕ್ಕೆ ಇಷ್ಟೇ ಈಸಿಯಾಗಿ ಬರ್ತದೆ. ಎಲ್ಲ ಒಂದು ಚೂರು ಚೂರು ಉಳಿದಿರ್ತದೆ, ಒಮ್ಮೊಮ್ಮೆ ಅಂಟ್ಕೊಂಡಿರ್ತದೆ ಇದಕ್ಕೆ. ಅದನ್ನು ಅಷ್ಟು ಪ್ಯಾಚ್ ಮಾಡಿದ್ರೆ ಸಾಕು. ಯೂಶ್ವಲಿ ತುಂಬ ಕಡಿಮೆ ಉಳಿಯೋದು ಆ ರೀತಿ. ಇದನ್ನು ನಾನು ಹೇಳಿದ್ನಲ್ಲ, ಒಂದು ಮಿನಿಟ್ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ತೇನೆ. ಸೊ that ಒಂದು ಕಡೆ ಕ್ರಿಸ್ಪಿ ಆಗಲಿ, ಒಂದು ಕಡೆ ಸಾಫ್ಟ್ ಆಗಲಿ ಅಂತ ನನ್ನ ಇದು. ಸೊ ಹಾಗೆ ಒಂದು ಮಿನಿಟ್ ಆದಮೇಲೆ ಒಂದು ಸ್ವಲ್ಪ ಬೆಣ್ಣೆನೋ ಅಥವಾ ಎಣ್ಣೆನೋ ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕಿ ತಿರುವು ಹಾಕೋದು. ಹಾಗೆ ಆವಾಗ ಎರಡನೇ ಸತಿ ತಿರುವು ಹಾಕಿದ್ಮೇಲೆ ಲಿಡ್ ಕ್ಲೋಸ್ ಮಾಡೋದು ಬೇಡ, ಹಾಗೆ ಬೇಯಿಸಿ. ಓಕೆ, ಇವಾಗ ಒಂಚೂರು ಬೆಂದಿದೆ. ಇದಕ್ಕೆ ನಾನು ಒಂದು ಸಣ್ಣದು ಬೆಣ್ಣೆ ಉಂಡೆ ಹಾಕ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ, ಇದು ಕೂಡ ಆಪ್ಷನಲ್ಲ.
ನಾವು ಈ ಈ ಬೆಣ್ಣೆ ಎಷ್ಟು ಹಾಕಿದ್ರೂ ಏನು ಪರಿಮಳ ಇರಲ್ಲ. ನಾವು ಚಿಕ್ಕದಿರುವಾಗ ಮನೇಲಿ ಮಾಡ್ತಿದ್ರು ಅಮ್ಮ, ತುಂಬ ಪರಿಮಳ ಇರ್ತಿತ್ತು. ಸ್ವಲ್ಪ ಹಾಕಿದ್ರೂ ಕೂಡ ಅದರದ್ದು ಪರಿಮಳ ಚೆನ್ನಾಗಿರ್ತಿತ್ತು. ಇದೇನು ನಾವು ಇಷ್ಟು ದೊಡ್ಡ ಉಂಡೆ ಹಾಕಿದ್ರು ಕೂಡ ಏನೋ ಅದರದ್ದು ಪರಿಮಳ ಅಂತ ಏನಿಲ್ಲ, ಒಟ್ಟು ಬೆಣ್ಣೆ ಇದೆ ಅಷ್ಟೇ. ಬೆಣ್ಣೆ ಬಾಯಲ್ಲಿ ಸ್ವಲ್ಪ ಬರ್ತದೆ ತಿನ್ನುವಾಗ ಅಷ್ಟೇ. ಸೊ ಹೀಗೆ ಬೇಯಿಸೋದು ಇದನ್ನು. ಬೇಕಿದ್ದವ್ರಿಗೆ ನಾನು ಬಟರ್ ಪೇಪರ್ದಲ್ಲಿ ಮಾಡೋದು ಅಂತ ತೋರಿಸ್ತೇನೆ. ಸೊ ಇವಾಗ ಆಗಿದೆ ಇದು ಪ್ಲೇಟಿಗೆ ತಗೊಳ್ಳಿಕ್ಕೆ. ಈಗ ಬಟರ್ ಪೇಪರ್ದಲ್ಲಿ ಮಾಡಲಿಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬಟರ್ ಪೇಪರಿಗೆ ಸೇಮ್ ಮೆಥಡ್ ಅಗೇನ್. ನಾವು ಹೋಳಿಗೆ ಮತ್ತು ಪರೋಟ ಏನಾದರೂ ಮಾಡ್ಕೋತೀವಲ್ಲ, ಅದೇ ರೀತಿ ಸೇಮ್ ಡಿಟೋ ಡಿಟೋ ಡಿಟೋ. ಇದು ನೀರು ಅಥವಾ ಎಣ್ಣೆ ಏನೋ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿಕ್ಕೆ, ಕೈಯಿಂದನೇ ಬೆರಳಿಂದನೇ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಬೇಯಿಸ್ಕೊಳ್ಳಿಕ್ಕೆ. ಬೇಯಿಸೋ ಮೆಥಡ್ ಸೇಮ್. ಇವಾಗ ತವೆಗೆ ಹಾಕ್ಕೊಳ್ಳಿಕ್ಕೆ ಸೇಮ್ ಮೆಥಡ್. ತೆಗೆಯುವಾಗ ಸ್ವಲ್ಪ ಜಪಾನ್ನಿಂದ ತೆಗೀರಿ ಅಷ್ಟೇ. ಮೆಸ್ಸಿ ಆಯ್ತಿದು. ಹಾಂ, ಓಕೆ, ಮೆಸ್ಸಿ ಆದರೆ ಏನು ಮಾಡೋದು ಅಂತ ಹೇಳ್ತೇನೆ. ಈಗ ನೋಡಿ, ನಾನು ಆ ಹಿಟ್ಟನ್ನಿಟ್ಟು ಸ್ವಲ್ಪ ನೀ ತ ಕೈಗೆ ನೀರು ಹಾಕ್ಕೊಂಡು ಅದನ್ನು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸೇಮ್, ಏನೂ ತೊಂದರೆ ಇಲ್ಲ. ಇದು ಹರಿಯೋದೆಲ್ಲ ಫಸ್ಟ್ ಟೈಮ್ ಮಾಡುವಾಗ ಕಾಮನ್. ಸೊ ಈ ರೀತಿ ಆದರೂ ಕೂಡ ನೀವು ಮಾಡ್ಕೊಂಬಿಡಿ ಅಷ್ಟೇ. ನಾನು ಇಲ್ಲಿ ನೀರು ಹಾಕ್ಕೊಂಡು ಮಾಡ್ತಾ ಇರೋದು ಕೈಗೆ. So done. ಇವಾಗ ಕ್ಲೋಸ್ ಲಿಡ್ ಕ್ಲೋಸ್ ಮಾಡಿ ಬೇಯಿಸೋದು. ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ತಿರುವು ಹಾಕಲಿಕ್ಕೆ ಈಗ. ಎಸ್, ಇದೊಂದು ಮಿನಿಟ್ ಬೇಯಿಸಿದ್ರೆ ಆಯ್ತು ಅಲ್ಲಿಗೆ. ಮೆಥಡ್ ಸೇಮ್ ಅಂದರೆ ನಾ ಬಟ್ ನಾವು ಯೂಶ್ವಲಿ ಎಲ್ಲ ಬಟ್ಟೆಯಲ್ಲೇ ಮಾಡೋದು, ಕಾಟನ್ ಬಟ್ಟೆ ತೊಗೊಂಡು ಮಾಡೋದು. ಇಲ್ಲ ಕಾಟನ್ ಬಟ್ಟೆ ನಮ್ಮ ಹತ್ರ ಸದ್ಯಕ್ಕಿಲ್ಲ, ನನ್ನ ಬಟರ್ ಪೇಪರ್ ಉಂಟು ಅಂದರೆ ಆ ರೀತಿ ಕೂಡ ಈ ರೀತಿ ಕೂಡ ಮಾಡ್ಕೋಬೋದು, ಆಯಿತಾ. ಈಗ ನಾನು ಪ್ಲೇಟಿಗೆ ತಕ್ಕೊಂಡು ತೋರಿಸ್ತೇನೆ ಹೇಗೆ ಕಾಣಿಸ್ತಾ ಉಂಟು ಅಂಥೇಳಿ. ಇವಾಗ ಆಗಿದೆ, ಪ್ಲೇಟಿಗೆ ತಕ್ಕೋತೇನೆ. ತಾಲಿಪೆಟ್ಟು ರೆಡಿಯಾಗಿದೆ. ನಾನು ಚಟ್ನಿ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಚಟ್ನಿ, ಬೆಣ್ಣೆ, ಇಲ್ಲ ಬರೀ ಮೊಸರು, ಇಲ್ಲ ಬರೀ ತುಪ್ಪದ ಜೊತೆ ಹಾಕ್ಕೊಂಡು ತಿನ್ಬೋದು, ಸಾರಿ ಬೆಣ್ಣೆ ಜೊತೆ ಹಾಕ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರ್ತದೆ. ನೀವು ಟ್ರೈ ಮಾಡಿ, ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕಿ. ಇನ್ ಕೇಸ್ ಏನಾದರೂ ಸಬ್ಸ್ಕ್ರೈಬ್ ಆಗಿರದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಲೈಕ್ ಕೊಡಿ, ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡ್ಕೊಳ್ಳಿ. Thank you.